ಅದು ಸ್ಯಾಟಲೈಟ್ ಟೌನ್ ನೂತನ ಹೈಟೆಕ್ ರಾಷ್ಟ್ರೀಯ ಹೆದ್ದಾರಿಯಾಗಿರುವ ಕಾರಣ ವಾಹನಗಳ ಸಂಚಾರ ವೇಗವಾಗಿರುವುದು ಸಹಜ. ಆದರೆ ಇದೇ ವೇಗದ ಜೊತೆಗೆ ಮಾನವೀಯತೆಯನ್ನು ಮರೆತು ಕಾರು ಚಾಲಕನೊಬ್ಬ ವರ್ತಿಸಿದ್ದು, ಅಪಘಾತವಾದರೂ ಕಾರು ನಿಲ್ಲಿಸದೆ ವಾಹನ ಸಮೇತ ಎಸ್ಕೇಪ್ ಆಗಿದ್ದಾನೆ. ಇನ್ನು ಅಪಘಾತವಾದ ಭೀಕರ ದೃಶ್ಯ ಹೆದ್ದಾರಿ ಸಿಸಿ ಕ್ಯಾಮೆರಾಗಳಲ್ಲಿ ಸೆರೆಯಾಗಿದ್ದು, ಎಲ್ಲರನ್ನ ಒಂದು ಕ್ಷಣ ಬೆಚ್ಚಿ ಬೀಳಿಸುತ್ತಿದೆ. ರಾಷ್ಟ್ರೀಯ ಹೆದ್ದಾರಿ ವಾಹನಗಳ ಸಂಚಾರವು ಕಡಿಮೆ ಇದ್ದು, ಹೆದ್ದಾರಿಯಲ್ಲಿನ ವಾಹನಗಳ ವೇಗವು ಹೆಚ್ಚಾಗೇ ಇದೆ. ಆದರೆ ಇದೇ ವೇಳೆ ಹಿಂದಿನಿಂದ ಅತಿ ವೇಗವಾಗಿ ಬಂದ ಕಾರು ಮಾತ್ರ ರಸ್ತೆಯ ಒಂದು ಬದಿಯಲ್ಲಿ ಹೋಗ್ತಿರುವ ದ್ವಿಚಕ್ರ ವಾಹನಕ್ಕೆ ಹಿಂದಿನಿಂದ ನೋಡ ನೋಡ್ತಿದ್ದಂತೆ ಡಿಕ್ಕಿ ಹೊಡೆದಿದ್ದು, ಕಾರಿನ ಜೊತೆಗೆ ಬೈಕನ್ನ ಸಹ ಎಳೆದು ಹೋಗಿದೆ. ಇನ್ನು ಬೈಕನ್ನ ಡಾಂಬಾರು ರಸ್ತೆ ಮೇಲೆ ಎಳೆದು ಹೋಗುತ್ತಿದ್ದ ಹಾಗೆ ನಜ್ಜುಗುಜ್ಜಾದ ಬೈಕ್ನಲ್ಲಿದ್ದ ರವಿ ಮತ್ತು ರವಿತೇಜ ಅನ್ನೋ ಇಬ್ಬರು ಸ್ನೇಹಿತರು ರಸ್ತೆಯಲ್ಲೇ ನರಳಾಡಿ ಜೀವ ಬಿಟ್ಟಿದ್ದಾರೆ. ಹೌದು, ಅಂದಹಾಗೆ ರಸ್ತೆಯಲ್ಲಿ ಅವರು ಸರಿಯಾಗಿ ಹೋಗ್ತಿದ್ರು. ಹಿಂದಿನಿಂದ ಬಂದ ಕಾರು ಚಾಲಕನ ಎಡವಟ್ಟಿಗೆ ಬಲಿಯಾಗಿರುವುದು ಇವರೇ ಆಂಧ್ರ ಮೂಲದ ರವಿ ಮತ್ತು ರವಿತೇಜ. ಆಂಧ್ರದಿಂದ ಬಂದು ಬೆಂಗಳೂರಿನಲ್ಲೇ ನೆಲೆ ಕಂಡುಕೊಂಡಿದ್ದ ಇವರಿಬ್ಬರು ಸ್ನೇಹಿತರು ನಿನ್ನೆ ಸಂಜೆ ದಾಬಾಸ್ಪೇಟೆಗೆ ಬೈಕ್ನಲ್ಲಿ ತೆರಳಿದ್ದು, ವಾಪಸ್ ದೇವನಹಳ್ಳಿ ಮೂಲಕ ಹೊಸಕೋಟೆಯತ್ತ ತೆರಳುತ್ತಿದ್ರು. ಈ ವೇಳೆ ದೇವನಹಳ್ಳಿ ತಾಲೂಕಿನ ಸೀಕಾಯನಹಳ್ಳಿ ಬಳಿ ಬರ್ತಿದ್ದಂತೆ ಹಿಂದಿನಿಂದ ಬಂದ ಕಾರು ನೋಡ ನೋಡ್ತಿದ್ದಂತೆ ಒಂದು ಟ್ರ್ಯಾಕ್ನಲ್ಲಿ ಹೋಗ್ತಿದ್ದಾಗ ಬೈಕ್ಗೆ ಡಿಕ್ಕಿ ಹೊಡೆದಿದೆ. ಅಲ್ಲದೆ ಬೈಕ್ಗೆ ಡಿಕ್ಕಿ ಹೊಡೆದ್ರೂ ಕಾರಿನ ಸ್ಪೀಡ್ ಮಾತ್ರ ಕಡಿಮೆಯಾಗದಿದ್ದು, ಒಂದಷ್ಟು ದೂರ ಕಾರ್ ಬೈಕನ್ನ ಎಳೆದೋಗಿದ್ದು, ಬೈಕ್ನಲ್ಲಿದ್ದ ಇಬ್ಬರು ರಸ್ತೆಯ ಮೇಲೆಯೇ ನಜ್ಜುಗುಜ್ಜಾಗಿದ್ದಾರೆ. ಇನ್ನು ಬೈಕ್ ಸೈಡ್ಗೆ ಹೋಗ್ತಿದ್ದಂತೆ ಕಾರು ಚಾಲಕ ಏನಾಗಿದೆ ನೋಡೋಣ ಅನ್ನೋ ಮಾನವೀಯತೆಯನ್ನು ಮರೆತು ಅಲ್ಲಿಂದ ಕಾರು ಸಮೇತ ಎಸ್ಕೇಪ್ ಆಗಿದ್ದು, ಸ್ಥಳೀಯರು ಇಬ್ಬರನ್ನು ಆಸ್ಪತ್ರೆಗೆ ಸಾಗಿಸೋಣ ಅಂತ ನೋಡುವಷ್ಟರಲ್ಲಿ ಇಬ್ಬರ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಈ ಸಂಬಂಧ ವಿಶ್ವನಾಥಪುರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದು, ಎಸ್ಕೇಪ್ ಆಗಿರುವುದು ಕಾರು ಚಾಲಕನ ಬಂಧನಕ್ಕೆ ಬಲೆ ಬೀಸಿದ್ದಾರೆ.
ವಿಶ್ವನಾಥಪುರ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿರುವಂತ ಈ ಪರ್ಟಿಕ್ಯುಲರ್ ಪ್ಲೇಸ್ ಅಲ್ಲಿ ನಾವು ಈಗ ನಿಂತಿದ್ದೀವಲ್ಲ, ಇಲ್ಲಿ ಆ- ಆಗಿರೋ ಒಂದು ಆಕ್ಸಿಡೆಂಟ್ ಅದೇನು ಅಂತಂದ್ರೆ, ಇದು ಇವತ್ತು ಅರೌಂಡ್ ತ್ರೀ ಥರ್ಟಿ ಒಂದಿಬ್ರು ವ್ಯಕ್ತಿಗಳು ರಾಯಲ್ ಎನ್ಫೀಲ್ಡ್ ಬುಲೆಟ್ ಅಲ್ಲಿ ಅವರು ಹೋಗ್ತಾ ಇದ್ದಾರೆ. May be towards K R Puram ಹೋಗ್ತಾ ಇದ್ರು. ಅವ್ರ ಮನೆ ಕೆ ಆರ್ ಪುರಂದಲ್ಲಿದೆ. ಅವ್ರ ಮನೆಗೆ ಹೋಗ್ತಾ ಇರ್ಬೇಕಾದಾಗ ಅಲ್ಲಿ ಒಂದು ವೆಹಿಕಲ್, ಯಾವ್ದೋ ಒಂದು ರೆನಾಲ್ಟ್ ಅಂತ ಒಂದು ವೆಹಿಕಲ್ ಕಂಪನಿ ಇದೆಯಲ್ಲ, ಆ ಕಂಪನಿಯವ್ರದ್ದು ಗಾಡಿ ಅವ್ರಿಗೆ ರನ್ ಓವರ್ ಆಗಿದೆ. ಅವ್ರಿಗೆ ಫಸ್ಟ್ ಇದನ್ನ ಇದು ಮಾಡ್ತಾರೆ, ಟಚ್ ಮಾಡ್ಬಿಟ್ಟು ಕೆಳಗಡೆ ಬಿದ್ದ ನಂತರ ಅವ್ರ ಮೇಲೆ ರನ್ ಓವರ್ ಆಗಿದ್ದು. ಆ ಪ್ರಕಾರ ಇದೊಂದು ಎರಡು ಸ್ಪಾಟ್ ಡೆತ್ ಆಗಿದ್ದಿದೆ ಆ, ಇಲ್ಲಿ ಇವ್ರು ಇವತ್ತು ಈ ಬುಲೆಟ್ ಮೇಲೆ ಇದ್ದವ್ರದ್ದು. ಸೊ ಆ ಬೇಸಿಸ್ ಮೇಲೆ ಇವಾಗ ಒಂದು ಈಗ ಕೇಸ್ ನಾವು ರಿಜಿಸ್ಟರ್ ಮಾಡ್ತೀವಿ not six ಅಲ್ಲಿ ಮಾಡ್ಬಿಟ್ಟು, ಫರ್ದರ್ ಇದು ಏನು ವೆಹಿಕಲ್ ಹೋಗಿದ್ದಿದೆ, ಅದು ವೆಹಿಕಲ್ಗೂ ಕೂಡ ಆದಷ್ಟು ಬೇಗ ನಾವು ಅದನ್ನ ಸೆಕ್ಯೂರ್ ಮಾಡ್ತೀವಿ. ಅವ್ರು ಓಡ್ ಹೋಗಿದ್ದಾರೆ, ಅವ್ರಿಗೆ ಇಮಿಡಿಯೇಟ್ ಆಗಿ ನಾವು ತಗೊಂಡ್ಬಿಟ್ಟು ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ತೀವಿ ಅಷ್ಟೇ. ರಿಲೇಟಿವ್ಸ್ ಅವರು, ಇದ್ರೊಳಗೆ ಯಾರಿಬ್ರು ಇದ್ದಾರೆ, ಅದ್ರೊಳಗೆ ಒಬ್ಬ ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದ, ಇನ್ನೊಬ್ಬ ಒಂದು ಜೆ ಸಿ ಬಿ ಡ್ರೈವರ್ ಅಂತ ಇದ್ದಾನೆ. ಇಬ್ರು originally belong they belong to Andhra Pradesh, but ಇವಾಗ ಇಲ್ಲಿ ಕೆ ಆರ್ ಪುರಂ ಏರಿಯಾದಲ್ಲಿ ಇರ್ತಾರೆ ಅಷ್ಟೇ.
ಕಾರು ಚಾಲಕನ ಎಡವಟ್ಟಿಗೆ ಇಬ್ಬರು ಜೀವ ಹಾರು ಹೋಗಿದ್ದು, ಮನೆಗೆ ಆಧಾರವಾಗಿದ್ದವರನ್ನ ಕಳೆದುಕೊಂಡು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಒಟ್ಟಾರೆ ಹೆದ್ದಾರಿಯಲ್ಲಿ ತಾವಾಯಿತು ತಮ್ಮ ಕೆಲಸವಾಯಿತು ಅಂತ ಹೆಲ್ಮೆಟ್ ಎಲ್ಲಾ ಹಾಕಿಕೊಂಡು ಬೈಕ್ ಸವಾರರು ಸರಿಯಾದ ರೀತಿಯಲ್ಲಿ ಹೋಗ್ತಿದ್ರು. ಕಾರು ಚಾಲಕ ಮಾಡಿದ್ದ ಎಡವಟ್ಟಿಗೆ ಬೈಕ್ ಸವಾರರು ಬಲಿಯಾಗುವುದು ಮಾತ್ರ ನಿಜಕ್ಕೂ ದುರಂತ.